ನಮ್ಮೂರಿಂದ ಇಳಕಲ್ಗೆ ಬೈಕ್ ತಗೊಂಡು ಹೋಗ್ತಿದ್ದೆ. ಹೋಗ್ಬೇಕಾದ್ರೆ ನಡುವೆ ಹನುಮಸಾಗರ ಅನ್ನೋ ಒಂದು ಊರು ಬರುತ್ತೆ. ಏನ್ ರೋಡು ಅಂತೀರಾ ಗುರು? ನಮಸ್ಕಾರ ಸಾವ್ಕಾರ, ನಾ ನಿಮ್ Dk. ಇಲ್ಲಿ ನೋಡ್ರಿ ರೋಡ್ ಹೆಂಗೈತಿ. ಗುಂಡಿ ಒಳಗ ನೀರ್ ಐತೋ ಅಥವಾ ನೀರಾಗ ಗುಂಡಿ ಐತೋ ಅಂತಂದು ಶಾಕ್ ಆಗಿ ತಕ್ಷಣ ನಾ ಅನ್ಕೊಂಡೆ, ಈ ರೋಡ್ದಾಗ ಬೈಕ್ ತಗೊಂಬಂದ ತಪ್ಪು ಮಾಡಿದೆ. ಬೈಕ್ ತರಾರ ಹಡಗು ತೊಗೊಂಬಂದ್ರ ಇಷ್ಟೊತ್ತಿಗೆ ನಾ ಹಿಲ್ಕಲ್ ಮುಟ್ತಿದ್ದೆ ಅನಿಸ್ಬಿಡ್ತ. ಗರ್ಭಿಣಿ ಹೆಣ್ಮಕ್ಳು ಈ ರಸ್ತೆಯಲ್ಲಿ ಹೋದ್ರೆ ಹೆರಿಗೆಗೆ ಆಸ್ಪತ್ರೆನ ಬೇಡ, ಈ ರಸ್ತೆನ ಸಾಕು ಅನ್ನೋ ತರ ಇದೆ. ಇನ್ನು ರೈತರು ಬಂಡಿ ಹೊಡ್ಕೊಂಡು ಈ ರೋಡ್ನಾಗ ಏನ್ರ ಹೊಂಟ್ರಂದ್ರ ಆ ಎತ್ತು ಕೂಡ ತಿರುಗಿ ಕೇಳ್ತಾವು, ಸಾವ್ಕಾರ ನಾವು ಹೊಲಕ್ ಹೊಂಟಿವಿ ಏನ್ ಇಲ್ಲ ರೋಡ್ ಹೊಡಿಯಾಕ ಹೊಂಟಿವಿ ಅಂತ. ಇನ್ನು ವಯಸ್ಸಾದವರು ಹಿರಿಯರು ಹೋದ್ರಂದ್ರ ಅವ್ರು ಮನೆಗೆ ಹೋದ್ಮೇಲೆ ಅವ್ರಿಗೆ ಬಾಡಿ ಮಸಾಜೇ ಬೇಡ, ಯಾಕಂದ್ರ ಬಾಡಿ ಮಸಾಜ್ ಇಲ್ಲೇ ಆಗೋಗಿರ್ತದಲ್ಲ. ಇನ್ನು ಶಾಲೆ ಮಕ್ಳು ಅಂತ ಕೇಳೋದೇ ಬೇಡ, ನಾವೇನ್ ಶಾಲೆಗೆ ಹೊಂಟಿವೋ ಅಥವಾ ಸ್ವಿಮ್ಮಿಂಗ್ ಟ್ರೈನಿಂಗ್ ಹೊಂಟಿವೋ ಅನ್ನೋದೇ ಕನ್ಫ್ಯೂಸ್ ಅವ್ರಿಗೆ. ಇಷ್ಟೆಲ್ಲ ನೋಡಿದ್ಮೇಲೆ ನಾನು ಅನ್ಕೊಂಡೆ ದಾರಿ ತಪ್ಪಿ ಬೇರೆ ಕಡೆ ಬಂದ್ಬಿಟ್ನ ಅಂತ. ಆಮೇಲೆ ಗೊತ್ತಾಯ್ತು ತಪ್ಪಿರೋದು ದಾರಿ ಅಲ್ಲ, ಇಲ್ಲಿರುವಂತ ವ್ಯವಸ್ಥೆ ಅಂತ. ಎಲೆಕ್ಷನ್ ಟೈಮಲ್ಲಿ ಕನಸಿನ ನಗರವನ್ನು ನಿರ್ಮಾಣ ಮಾಡ್ತೀವಿ ಅನ್ನೋ ರಾಜಕಾರಣಿಗಳು ಗೆದ್ದ ಮೇಲೆ ಜನ ಕೆಟ್ಟೋಗಿರೋ ರೋಡಲ್ಲಿ ಓಡಾಡ್ತಿದ್ರು ಕೇರ್ ಮಾಡಲ್ಲ. ನಾವು ಎಲ್ಲಿವರೆಗೂ ಧ್ವನಿ ಎತ್ತಲೋ ಅಲ್ಲಿವರೆಗೂ ದೇಶ ಬದಲಾಗಲ್ಲ. ನಾನು ಇಲ್ಲಿವರೆಗೂ ಯಾವ ವಿಡಿಯೋನ ಶೇರ್ ಮಾಡ್ರಿ ಅಂತ ಹೇಳಿಲ್ಲ, ಆದ್ರೆ ಈ ವಿಡಿಯೋನ ನೀವು ಖಂಡಿತವಾಗಿ ಶೇರ್ ಮಾಡ್ತೀರಾ ಅಂತ ಅನ್ಕೊಂತೀನಿ. ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆಯನ್ನು ಸರಿಪಡಿಸಿ ಇಲ್ಲಿರುವಂತ ರೈತರಿಗೆ ಮತ್ತು ಸಾರಿಗೆ ವ್ಯವಸ್ಥೆಗೆ, ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ರಸ್ತೆಯನ್ನು ನಿರ್ಮಾಣ ಬೇಕಂತ ವಿನಂತಿ ಮಾಡ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಜೈ ಕರ್ನಾಟಕ, ಜೈ ಕರ್ನಾಟಕ ಮಾತೆ.